ಚುನಾವಣಾ ಆಯೋಗ ಮತ್ತು ಸುಪ್ರೀಂ ಕೋರ್ಟ್ ಈಗ ಜಂಗಿ ಕುಸ್ತಿಗಿಳಿದಿವೆ. ಈ ಹಿಂದೆ ಚುನಾವಣಾ ಆಯುಕ್ತರಾಗಿದ್ದಂತಹ TN Seshan ಹೆಸರು ನೀವು ಕೇಳಿರ್ಬೋದು. ಅವರ ಅವಧಿನಲ್ಲಿ ಎಲೆಕ್ಷನ್ ಕಮಿಷನ್ಗೆ ಯಾವೆಲ್ಲ ಶಕ್ತಿ ಇತ್ತು, ನಿಜಕ್ಕೂ ಚುನಾವಣಾ ಆಯೋಗ ಅಷ್ಟೊಂದು ಪವರ್ಫುಲ್ ಅಂತ ಗೊತ್ತಾಗಿದ್ದೆ ಆಗ. ಈಗಿನ ಚೀಫ್ ಎಲೆಕ್ಷನ್ ಕಮಿಷನ್ ಜ್ಞಾನೇಶ್ ಕುಮಾರ್ ಸಹ ಅದೇ ದಾರಿನಲ್ಲಿ ನಡೀತಾ ಇರೋದು ಗೊತ್ತಾಗ್ತಾ ಇದೆ. ನೆನ್ಪಿಟ್ಕೊಳ್ಳಿ, ಚುನಾವಣಾ ಆಯೋಗ ಸಾಂವಿಧಾನಿಕ ಹುದ್ದೆ. ಕೇಂದ್ರ ಸರ್ಕಾರ ಆಗ್ಲಿ, ಸುಪ್ರೀಂ ಕೋರ್ಟ್ ಆಗ್ಲಿ, ಅದರ ಅಧಿಕಾರ ವ್ಯಾಪ್ತಿನಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಬರೋದಿಲ್ಲ. ಸಂವಿಧಾನ ದತ್ತವಾದ ಅದರದ್ದೇ ಆದ ಪವರ್ಗಳನ್ನ ಚುನಾವಣಾ ಆಯೋಗ ಹೊಂದಿದೆ. ಜ್ಞಾನೇಶ್ ಕುಮಾರ್ ಅವರು ಸುಪ್ರೀಂ ಕೋರ್ಟ್ಗೆ ಈಗ ಕೊಟ್ಟಿರುವ ಉತ್ತರ ನೀವು ಕೇಳಿದ್ರೆ ಶಾಕ್ ಆಗೋಗ್ತೀರಾ. ನಾ ಭೂತೋ ನಾ ಭವಿಷ್ಯತೆ. ಅಧಿಕಾರದ ವಿಕೇಂದ್ರೀಕರಣದ ದೃಷ್ಟಿಯಿಂದ ಹೇಳೋದಾದ್ರೆ ನಮ್ಮ ದೇಶದಲ್ಲಿ ವಿವಿಧ ಪವರ್ ಹೌಸ್ಗಳಿದಾವೆ. ಇವೆಲ್ಲ ಸಾಂವಿಧಾನಿಕ ಸಂಸ್ಥೆಗಳು, ಅವುಗಳದ್ದೇ ಆದ ಪವರ್ ಇದೆ. ಇದನ್ನ ಯಾರು ಪ್ರಶ್ನೆ ಮಾಡೋದಕ್ಕೆ ಬರೋದಿಲ್ಲ. ಎಲ್ಲಾರು ಒಂದು ದಾರಿನಲ್ಲಿ ನಡೆಯೋದಾದ್ರೆ ಸುಪ್ರೀಂ ಕೋರ್ಟೆ ಮತ್ತೊಂದು ದಾರಿನಲ್ಲಿ ಸಾಗುತ್ತೆ. ನಾವೇ ಶ್ರೇಷ್ಠ, ನಾವೇ ಉತ್ಕೃಷ್ಟ, ರಾಷ್ಟ್ರಪತಿಗಳಿಗೆ ಆದೇಶ ಕೊಡೋದಕ್ಕೆ ಹೊರಟಿದ್ರು. ಅವ್ರು ಯಾವಾಗ ಬಿಲ್ ಪಾಸ್ ಮಾಡ್ಬೇಕು, ಪಾಸ್ ಮಾಡದೆ ಹೋದ್ರೆ ಅದರಷ್ಟಕ್ಕದೇ ಪಾಸ್ ಆದಂತೆ. ಸುಪ್ರೀಂ ಕೋರ್ಟ್ ಅದರ ಕೆಲಸ ಕಾರ್ಯಗಳೇನು ಅನ್ನೋದನ್ನ ಬಿಟ್ಟು ಉಳಿದ ಕೆಲಸ ಕಾರ್ಯಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳೋದೇ ಜಾಸ್ತಿ ಅನ್ಸುತ್ತೆ. ಯಾವಾಗ ಕಾಯ್ದೆ ಕಾನೂನುಗಳಿಗೆ ಸೈನ್ ಮಾಡಬೇಕು ಅಂತ ರಾಷ್ಟ್ರಪತಿಗಳಿಗೂ ಆದೇಶ ಕೊಟ್ಟಿದ್ದಾಯ್ತು. ಈಗ ಚುನಾವಣಾ ಆಯೋಗಕ್ಕೂ ಯಾವಾಗ ವೋಟರ್ ಲಿಸ್ಟ್ ನ ಪರಿಷ್ಕರಣೆ ಮಾಡಬೇಕು, ಯಾವೆಲ್ಲ ದಾಖಲಾತಿಗಳನ್ನ ಕನ್ಸಿಡರ್ ಮಾಡಬೇಕು ಅನ್ನುವ ಸಲಹೆಯನ್ನು ಕೊಡಬಹುದಾ? ಆಸ್ ಯೂಶುವಲ್ ಹಿಂದಿನಿಂದ ನಡೆದುಕೊಂಡು ಬಂದಿದೆ ಇದು ವೋಟರ್ ಲಿಸ್ಟ್ ನ ಪರಿಷ್ಕರಣಾ ಕಾರ್ಯ. ಅದರ ಭಾಗವಾಗಿ ಬಿಹಾರದಲ್ಲಿ intensive revision, special intensive revision SIR ಶುರು ಮಾಡಿತ್ತು ಚುನಾವಣಾ ಆಯೋಗ. ಅಂದ್ರೆ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಶುರು ಮಾಡಿತ್ತು ಚುನಾವಣಾ ಆಯೋಗ. ಆದ್ರೆ ಇಲ್ಲೂ ಸಹ ಮೂಗು ತೂರಿಸೋದಕ್ಕೆ ಪ್ರಯತ್ನ ಮಾಡ್ತು ಸುಪ್ರೀಂ ಕೋರ್ಟ್. 1.5 ತಿಂಗಳು ಅದರ ಬಗ್ಗೆನೇ ವಿಚಾರಣೆ ನಡೀತು. ಆ ಕಡೆ ರಾಹುಲ್ ಗಾಂಧಿ ಅವರು ಬಂದು ವೋಟ್ ಚೋರಿ ಅನ್ನು ಆರೋಪ ಮಾಡಿದ್ರು. ಸಾಬೀತು ಮಾಡೋದಕ್ಕಾಗ್ಲಿಲ್ಲ ಬಿಡಿ, ಅದು ಸೆಕೆಂಡ್ರಿ. ಚುನಾವಣಾ ಆಯೋಗ ಬಿಜೆಪಿಯ ಕೈಗೊಂಬೆಯಂತೆ ಕೆಲಸ ಮಾಡ್ತಾ ಇದೆ, ಬಿಜೆಪಿ ಎಲೆಕ್ಷನ್ ಗಳನ್ನ ಗೆಲ್ತಾ ಇರೋದೇ ಚುನಾವಣಾ ಆಯೋಗದ ಸಹಕಾರದಿಂದ ಅಂತೆಲ್ಲ ಆರೋಪ ಮಾಡ್ತು ಕಾಂಗ್ರೆಸ್. ಇದೆಲ್ಲದರ ಮಧ್ಯೆ ಸುಪ್ರೀಂ ಕೋರ್ಟ್ ಸಹ ಬಂತು. ನೀವು ಆಧಾರ್ ಕಾರ್ಡ್ ಅನ್ನು ಸಹ ವೋಟರ್ ಲಿಸ್ಟ್ಗೆ ಹೆಸರನ್ನು ಸೇರಿಸೋದಕ್ಕೆ ದಾಖಲೆಯಾಗಿ ಪರಿಗಣಿಸಬೇಕು ಅಂತಾನೂ ಆದೇಶ ಕೊಡ್ತು. ಚುನಾವಣಾ ಆಯೋಗ ಸಹ ಪರಿಪರಿಯಾಗಿ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತು. ಇಲ್ಲ, ಆಗಾಗೋದಿಲ್ಲ, ಆಧಾರ್ ಕಾರ್ಡ್ ಅಲ್ಲಿ ತುಂಬಾ ಫೇಕ್ ಇದಾವೆ, ಅಕ್ರಮ ವಲಸಿಗರು ಸಹ ಆಧಾರ್ ಕಾರ್ಡ್ ಇಟ್ಕೊಂಡಿದ್ದಾರೆ, ಅವರು ಭಾರತೀಯ ನಾಗರಿಕರೇ ಅಲ್ಲ, ಅಂತವರಿಗೆ ವೋಟ್ ಮಾಡುವ ಅಧಿಕಾರ ಕೊಡೋದು ತಪ್ಪಾಗತ್ತೆ. ಪರಿಪರಿಯಾಗಿ ಮನವರಿಕೆ ಮಾಡಿಕೊಡ್ತು ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ. ಆದ್ರೆ ಜಪ್ಪಯ್ಯ ಅಂದ್ರು ಕೇಳಲಿಲ್ಲ. ಆಧಾರ್ ಕಾರ್ಡು ಸಹ ಕನ್ಸಿಡರ್ ಮಾಡಬೇಕು ಅಂತ ಸೇರಿಸಿದ್ರು. ಅದಾದ ನಂತರ ವಕೀಲರುಗಳ ದೊಡ್ಡ ತಂಡನೇ ಬಂತು ಅರ್ಜಿ ಇಟ್ಕೊಂಡು. ಇವರು ಸುಪ್ರೀಂ ಕೋರ್ಟ್ಗೆ ಕೇಳ್ತಾರೆ, ಚುನಾವಣಾ ಆಯೋಗಕ್ಕೆ ನೀವು ನಿರ್ದೇಶನ ಕೊಡಿ, ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಮತದಾರರ ಪಟ್ಟಿಯಲ್ಲಿ ಪರಿಷ್ಕರಣೆ ಯಾವಾಗ ಆಗಬೇಕು, ಬಿಹಾರದಲ್ಲಿ ಎಲೆಕ್ಷನ್ ಇರೋದ್ರಿಂದ ಬಿಜೆಪಿ ಇದನ್ನ ತಮ್ಮ ಬಳಕೆಗೆ ಉಪಯೋಗ ಮಾಡ್ಕೊಳ್ತಾ ಇದೆ, ಅದಕ್ಕೆ ಅವಕಾಶ ಮಾಡಿಕೊಡಬಾರದು ಅನ್ನೋದು ND ಮೈತ್ರಿಕೂಟದ ವಕೀಲರ ತರ್ಕ. ಇವರಿಗೆ ಗೊತ್ತಿಲ್ವಾ, ಪ್ರತಿ ಎಲೆಕ್ಷನ್ಗೂ ಮುಂಚೆ ಮತದಾರರ ಪಟ್ಟಿ ಪರಿಷ್ಕರಣೆ ಆದೇ ಆಗುತ್ತೆ. ಅದನ್ನೇ ಚುನಾವಣಾ ಆಯೋಗ ಈಗಲೂ ಮಾಡ್ತಾ ಇರೋದು. ಅಂದ್ರೆ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ದಾರೆ ಇವರು, ಬಿಹಾರ ಎಲೆಕ್ಷನ್ ನಲ್ಲೂ ಮತ್ತೆ ನಾವೇ ಸೋಲೋದು. ಇದರ ಕಾರಣನ ಈಗ್ಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ, ಸೋಲಿನ ಹೊಣೆನ ಚುನಾವಣಾ ಆಯೋಗದ ಮೇಲೆ ಹಾಕೋದಿಕ್ಕೆ. ಯಾವಾಗ ದೊಡ್ಡ ದೊಡ್ಡ ವಕೀಲರ ದಂಡು ಬಂತು ಸುಪ್ರೀಂ ಕೋರ್ಟ್ಗೆ, ತಕ್ಷಣ ಅರ್ಜಿನ ಕೈಗೆತ್ಕೊಂಡು ಬಿಡ್ತು ನೋಡಿ. ಹಿಂದೂ ಮುಂದೂ ಯೋಚನೆ ಮಾಡದೆ ಎಲೆಕ್ಷನ್ ಕಮಿಷನ್ಗೆ ನೋಟಿಸ್ ಸಹ ಕಳಿಸ್ಬಿಡ್ತು. ಇದಕ್ಕೂ ಸುಪ್ರೀಂ ಕೋರ್ಟ್ಗೂ ಸಂಬಂಧನೇ ಇಲ್ಲ. ಚುನಾವಣಾ ಆಯೋಗಕ್ಕೆ ಪರಮಾಧಿಕಾರ ಇದೆ. ಮತದಾರರ ಪಟ್ಟಿಯನ್ನ ಯಾವಾಗ ಪರಿಷ್ಕರಣೆ ಮಾಡಬೇಕು, ಮತದಾರರ ಪಟ್ಟಿಯಲ್ಲಿ ಹೆಸರನ್ನ ಆಡ್ ಮಾಡೋದಕ್ಕೆ ಯಾವ ದಾಖಲೆಗಳನ್ನ ಕನ್ಸಿಡರ್ ಮಾಡಬೇಕು, ಎಲ್ಲವೂ ಚುನಾವಣಾ ಆಯೋಗದ ಪರಮಾಧಿಕಾರಗಳು. ಆದ್ರೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಬಂದ ತಕ್ಷಣ ಸ್ವೀಕಾರ ಮಾಡಿ ಎಲೆಕ್ಷನ್ ಕಮಿಷನ್ಗೆ ನೋಟಿಸ್ ಕೊಡ್ತು. ಚುನಾವಣಾ ಆಯೋಗ ಈಗ ಕೊಟ್ಟಿದೆ ನೋಡಿ ಎದುರೇಟು, ಅಫಿಡವಿಟ್ ಸಲ್ಲಿಸುವ ಮೂಲಕ. ರಾಹುಲ್ ಗಾಂಧಿ ಅವರ ರೀತಿ ಹಿಟ್ ಅಂಡ್ ರನ್ ಮಾಡಿ ಓಡಿ ಹೋಗೋದಲ್ಲ, ಆರೋಪ ಮಾಡೋದು, ಅದಕ್ಕೆ ಸಾಕ್ಷಿ ಕೊಡಿ ಅಂದ್ರೆ ಓಡಿ ಹೋಗೋದು. ಹಾಗಾದ್ರೆ ಆರೋಪ ಮಾಡಿದ್ಯಾಕೆ? ಮೋದಿನ ಚುನಾವಣಾ ರಣರಂಗದಲ್ಲಿ ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಜನರಲ್ಲಿ ಭ್ರಮೆ ಸೃಷ್ಟಿ ಮಾಡೋದು. ಆದ್ರೆ ಚುನಾವಣಾ ಆಯೋಗ ಹೀಗ್ ಮಾಡೋದಕ್ಕೆ ಬರೋದಿಲ್ಲ. ಖಡಕ್ ರಿಪ್ಲೈ ಕೊಟ್ಟಿದೆ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಮೂಲಕ. ಸ್ಪಷ್ಟವಾಗಿ ಅಫಿಡವಿಟ್ ನಲ್ಲಿ ಮೆನ್ಷನ್ ಮಾಡಿದೆ ಚುನಾವಣಾ ಆಯೋಗ, ಮುಂದೆ ಈ ರೀತಿಯ ಆದೇಶ ಕೊಡೋ ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ, ನಾವು ನಿಮ್ಮ ಸೂಚನೆಯ ಮೇರೆಗೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ನಮಗೂ ನಮ್ಮದೇ ಆದ ಎಕ್ಸ್ಕ್ಲೂಸಿವ್ ಅಧಿಕಾರಗಳಿದಾವೆ, ಇವೆಲ್ಲವೂ ಸಹ ಸಂವಿಧಾನದಿಂದನೇ ಕೊಡಮಾಡಲ್ಪಟ್ಟಿರೋದು. ನಾವು SIR ಮತದಾರರ ಪಟ್ಟಿಯ ಪರಿಷ್ಕರಣೆ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು, ಇದ್ಯಾವುದನ್ನು ನಮಗೆ ಹೇಳೋದಿಕ್ಕೆ ಬರಬೇಡಿ. ಸುಪ್ರೀಂ ಕೋರ್ಟ್ ಅಲ್ಲೇ 75,000 ಕೇಸ್ಗಳು ಪೆಂಡಿಂಗ್ ಇದಾವೆ, 20, 30, 40 ವರ್ಷಗಳಿಂದ. ಇದ್ಯಾವುದನ್ನು ನೋಡೋದಿಲ್ಲ. ಆದ್ರೆ ಬೇರೆಯವರ ಕೆಲಸ ಮಾತ್ರ ಕಾಣುತ್ತೆ. ಇಷ್ಟೆಲ್ಲ ಸರ್ಕಸ್ ಮಾಡ್ತಾರಲ್ಲ ಇವರು, ಏನ್ ಉದ್ದೇಶ ಗೊತ್ತಾ? ಎಲ್ಲವನ್ನ ಸುಪ್ರೀಂ ಕೋರ್ಟ್ಗೆ ಎಳೆದು ತರೋದು. ಕೈಲಾಗದವರು ಮೈ ಪರಚಿಕೊಂಡಂತೆ ಸರ್ಕಾರ ಏನೇ ಕೆಲಸ ಮಾಡ್ಲಿ, ಏನೇ ಕಾಯ್ದೆ ಕಾನೂನು ಮಾಡ್ಲಿ, ಎಲ್ಲವನ್ನು ಸುಪ್ರೀಂ ಕೋರ್ಟ್ ನಲ್ಲಿ ಪ್ರಶ್ನೆ ಮಾಡೋದು. ಇದಕ್ಕೂ ಮುಂಚೆ ಚುನಾವಣಾ ಆಯೋಗ ಇರ್ಲಿಲ್ವಾ? ಸ್ವತಂತ್ರ ಭಾರತದಿಂದ ಚುನಾವಣಾ ಆಯೋಗ ಇದೆ. ಆಗೆಲ್ಲ ಯಾಕೆ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಕೇಳಿರ್ಲಿಲ್ಲ? ಆಗ ಯಾಕೆ ಸೂಚನೆ ಕೊಟ್ಟಿರ್ಲಿಲ್ಲ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಯಾವಾಗ ಮಾಡ್ಬೇಕು ಅಂತ? ಮೋದಿ ಅಧಿಕಾರಕ್ಕೆ ಬಂದ ನಂತರ ಯಾಕೆ ಈ ರೀತಿಯ ಪ್ರಶ್ನೆಗಳು ಹೇಳ್ತಾ ಇದ್ದಾವೆ? ಸ್ನೇಹಿತರೆ, ಒಂದು ಕಾಲದಲ್ಲಿ ಈ ದೇಶದಲ್ಲಿ ಬ್ಯಾಲೆಟ್ ಬಾಕ್ಸ್ ಗಳನ್ನೇ ಲೂಟಿ ಮಾಡ್ಬಿಡ್ತಾ ಇದ್ರು, ಹೊತ್ತೊಯ್ದು ಬಿಡ್ತಾ ಇದ್ರು. ಆಗ್ಲೂ ಸಹ ಸುಪ್ರೀಂ ಕೋರ್ಟ್ ಇತ್ತು. ಚುನಾವಣಾ ಆಯೋಗವನ್ನು ಕರೆದು ಯಾವತ್ತಾದ್ರೂ ಕೇಳ್ತಾ ಇದ್ರ ಬಗ್ಗೆ ಏನಾಗ್ತಾ ಇದೆ, ಬ್ಯಾಲೆಟ್ ಬಾಕ್ಸ್ ಗಳನ್ನೇ ಲೂಟಿ ಹೊಡೆದು ಹೊತ್ತೊಯ್ದು ಗೆಲ್ತಾ ಇದಾರಲ್ವಾ, ಅದರ ಬಗ್ಗೆ ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ ಅಂತ ಆಗ್ಲೂ ಸಹ ಈಗ ಕೇಳಿದಂತೆ ಚುನಾವಣಾ ಆಯೋಗಕ್ಕೆ ಕೇಳ್ಬೋದಾಗಿತ್ತು ತಾನೆ. ಇವೆಲ್ಲ ಮೋದಿ ಬಂದ ನಂತರ ಯಾಕೆ ನೆನಪು ಬರ್ತಾ ಇರೋದು? ಸ್ನೇಹಿತರೆ, ಮತದಾರರ ಪಟ್ಟಿಯ ಸಂಪೂರ್ಣ ಪರಿಷ್ಕರಣೆ ಮಾಡುವ ಫುಲ್ ಅಂಡ್ ಫೈನಲ್ ಅಧಿಕಾರ ಇರೋದು ಕೇವಲ ಚುನಾವಣಾ ಆಯೋಗಕ್ಕೆ ಮಾತ್ರ. ಇದಕ್ಕೆ ನೀವು ನಿರ್ದೇಶನ ಕೊಡೋದಕ್ಕೆ ಬರೋದಿಲ್ಲ ಅಂತಾನೆ ಅಫಿಡವಿಟ್ ನಲ್ಲಿ ಎಲೆಕ್ಷನ್ ಕಮಿಷನ್ ಹೇಳಿರೋದು. ವೋಟರ್ ಲಿಸ್ಟ್ ನ ಬದಲಾವಣೆ ಮಾಡೋದು, ಹೊಸ ಹೆಸರುಗಳನ್ನ ಸೇರಿಸೋದು, ಹಳೆಯ ಹೆಸರುಗಳನ್ನ ತೆಗೆಯೋದು, ಡಿಲೀಟ್ ಮಾಡೋದು, ಇವೆಲ್ಲ ನಮ್ಮ ಅಧಿಕಾರ. ಇದರಲ್ಲಿ ನೀವು ಹಸ್ತಕ್ಷೇಪ ಮಾಡಬಾರ್ದು. ಚುನಾವಣಾ ಆಯೋಗನು ಸಾಂವಿಧಾನಿಕ ಹುದ್ದೆ, ರಾಷ್ಟ್ರಪತಿ ರಾಜ್ಯಪಾಲರ ಹುದ್ದೆ ಸಹ ಸಾಂವಿಧಾನಿಕ.
ಈ ಸಾಂವಿಧಾನಿಕ ಹುದ್ದೆಗಳ ಮೇಲೆ ಮತ್ತೊಂದು ಸಾಂವಿಧಾನಿಕ ಸಂಸ್ಥೆಯಾಗಿರುವ ಸುಪ್ರೀಂ ಕೋರ್ಟ್ ಹಸ್ತಕ್ಷೇಪ ಏನಾದ್ರೂ ಮಾಡ್ತಾ ಇದೆಯಾ? ಸರ್ಕಾರನೇ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳ್ತಾ ಇರೋದು, ಸಂವಿಧಾನನ ರೀರೈಟ್ ಮಾಡುವ ಕೆಲಸವನ್ನ ಸುಪ್ರೀಂ ಕೋರ್ಟ್ ಮಾಡ್ತಾ ಇದೆಯಾ? ಆ ಕೆಲಸ ಮಾಡೋ ಅಧಿಕಾರ ಇರೋದು ಕೇವಲ ಸಂಸತ್ತು, ಲೋಕಸಭೆಗೆ ಮಾತ್ರ. ಅವರು ಮಾಡಿರ್ತಕ್ಕಂಥ ಕಾಯ್ದೆ ಕಾನೂನು ನಾಗರಿಕರ ಹಕ್ಕು ಮತ್ತು ಕರ್ತವ್ಯಗಳಿಗೆ ಏನಾದ್ರೂ ಲೋಪ ಉಂಟು ಮಾಡ್ತಾ ಇದಾವಾ, ಸಂವಿಧಾನದ ಮೂಲ ಆಶಯಕ್ಕೆ ಏನಾದ್ರೂ ಧಕ್ಕೆ ತರ್ತಾ ಇದಾವ ಅನ್ನೋದನ್ನಷ್ಟೇ ನೋಡ್ಬೇಕಾಗಿರೋದು ಸುಪ್ರೀಂ ಕೋರ್ಟ್. ಕೈಕಟ್ಟಿ ಕೂರ್ಬೇಕಾ ಅಂತ ಕೇಳುತ್ತೆ ಸುಪ್ರೀಂ ಕೋರ್ಟ್. ಸಾವಿರಾರು ಕೇಸುಗಳು ಪೆಂಡಿಂಗ್ ಇದಾವೆ. ಚುನಾವಣಾ ಆಯೋಗ ಅಂತೂ ಸ್ಪಷ್ಟವಾಗಿ ಹೇಳಿದೆ, ಆರ್ಟಿಕಲ್ 324 ಪ್ರಕಾರ ವೋಟರ್ ಲಿಸ್ಟ್ ತಯಾರು ಮಾಡುವ, ಸಮಯ ಸಮಯಕ್ಕೆ ಅದನ್ನು ಬದಲಾವಣೆ ಮಾಡುವ ಸಂಪೂರ್ಣ ಅಧಿಕಾರ ಚುನಾವಣಾ ಆಯೋಗಕ್ಕಿದೆ. ನಮಗೆ ಏನ್ ಮಾಡಬೇಕು ಅನ್ನೋದು ಗೊತ್ತಿದೆ, ನಮ್ಮ ಜವಾಬ್ದಾರಿಗಳೇನು ಅನ್ನೋದು ಗೊತ್ತಿದೆ. ವೋಟರ್ ಲಿಸ್ಟ್ ನ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡೋದಕ್ಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ನಮಗೆ ಗೊತ್ತಿದೆ ಅಂತೇಳಿ ಅಫಿಡವಿಟ್ ನಲ್ಲಿ ಸ್ಪಷ್ಟವಾಗಿ ಹೇಳಿದೆ ಎಲೆಕ್ಷನ್ ಕಮಿಷನ್ ಸುಪ್ರೀಂ ಕೋರ್ಟ್ಗೆ. ಒಟ್ಟು 5 ಪಾಯಿಂಟ್ ಗಳನ್ನು ಹೇಳಿದೆ ಚುನಾವಣಾ ಆಯೋಗ ತನ್ನ ಅಫಿಡವಿಟ್ ನಲ್ಲಿ. ವೋಟರ್ ಲಿಸ್ಟ್ ಅನ್ನ ಯಾವಾಗ ನಾವು ಪರಿಷ್ಕರಣೆ ಮಾಡಬೇಕು ಅನ್ನೋದಕ್ಕೆ ಯಾವುದೇ ಟೈಮ್ ಲಿಮಿಟ್ ಇಲ್ಲ. ಪ್ರತಿ ಚುನಾವಣೆಗೂ ಮುಂಚೆ ಅದನ್ನ ಪರಿಷ್ಕರಣೆ ಮಾಡುವ ಜವಾಬ್ದಾರಿ ನಮ್ದು, ಇದರಲ್ಲಿ ನೀವು ಮೂಗು ತುರಿಸಬೇಡಿ ಅನ್ನುವ ಎರಡನೇ ಪಾಯಿಂಟ್ ಹೇಳಿದೆ. ಇನ್ನು ಮೂರನೇದು, ದೊಡ್ಡ ಬದಲಾವಣೆಯಾಗಿರ್ಲಿ ಚಿಕ್ಕ ಬದಲಾವಣೆಯಾಗಿರ್ಲಿ ವೋಟರ್ ಲಿಸ್ಟ್ ನಲ್ಲಿ ಅದು ನಾವೇ ಮಾಡೋದು, ನಿರ್ಧಾರ ನಮ್ಮದೇ ಆಗಿರುತ್ತೆ ಅಂತ ಹೇಳಿದೆ. ಇನ್ನು ನಾಲ್ಕನೇ ಪಾಯಿಂಟ್, ವೋಟರ್ ಲಿಸ್ಟ್ ಸರಿಯಾಗಿರುವಂತೆ ನೋಡಿಕೊಳ್ಳುವ, ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡುವ ಎಲ್ಲ ಜವಾಬ್ದಾರಿಗಳು ನಮ್ದೇ ಅಂತ ಹೇಳಿದೆ. ಇನ್ನು ಕೊನೆಯ ಪಾಯಿಂಟ್, ಸಮ್ಮರಿ ರಿವಿಷನ್ ಆಗಿರ್ಬೋದು, ಇಂಟೆನ್ಸಿವ್ ರಿವಿಷನ್ ಆಗಿರ್ಬೋದು, ಯಾವ್ಯಾವಾಗ ಯಾವ ರೀತಿಯ ಪರಿಷ್ಕರಣೆಯನ್ನ ಮಾಡಬೇಕು ಅನ್ನೋ ಸಂಪೂರ್ಣ ಅಧಿಕಾರ ನಮಗೆ ಇರೋದು. ಅದನ್ನು ಯಾವಾಗ ಮಾಡ್ಬೇಕು ಅಂತ ನಿರ್ಧಾರ ಮಾಡೋದು ನಾವೇ. ಸ್ಪಷ್ಟವಾಗಿ 5 ಪಾಯಿಂಟ್ಗಳ ಮೂಲಕ ಮನವರಿಕೆ ಮಾಡಿಕೊಟ್ಟಿದೆ ಅಫಿಡವಿಟ್ ನಲ್ಲಿ ಎಲೆಕ್ಷನ್ ಕಮಿಷನ್ ಸುಪ್ರೀಂ ಕೋರ್ಟ್ಗೆ. ಸಿಂಪಲ್ ಆಗಿ ನೀವೇ ಯೋಚನೆ ಮಾಡಿ, ಪ್ರಧಾನಿ ಆದವರು ಅವ್ರ ಕೆಲಸ ಮಾಡ್ತಾರೆ, ರಾಜ್ಯಪಾಲರು, ರಾಷ್ಟ್ರಪತಿಗಳು, ಅಧಿಕಾರಿಗಳು ಅವರವರ ಕೆಲಸ ಅವರವ್ರು ಮಾಡ್ಬೇಕು. ಎಲ್ಲವನ್ನು ಪ್ರಶ್ನೆ ಮಾಡಿ ನಾಳೆ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಏನಾಗಬಹುದು? ಹಾಗಾದ್ರೆ ಈ ಹುದ್ದೆಗಳೆಲ್ಲ ಯಾಕಿರ್ಬೇಕು? ಅವರದ್ದೇ ಆದ ಅಧಿಕಾರಗಳನ್ನ ಸಂವಿಧಾನ ಯಾಕೆ ಕೊಡ್ಬೇಕು? ಆ ಹುದ್ದೆಗಳನ್ನ ಪ್ರಶ್ನೆ ಮಾಡೋ ಮೂಲಕ ಇಂಡೈರೆಕ್ಟ್ ಆಗಿ ನಾವು ಸಂವಿಧಾನನೇ ಪ್ರಶ್ನೆ ಮಾಡಿದಂತೆ. ಎಲ್ಲ ವಿಚಾರದಲ್ಲೂ ಮೂಗ್ ತೋರ್ಸೋದಕ್ಕೆ ಬರೋದಿಲ್ಲ. ಕೇಂದ್ರ ಸರ್ಕಾರನೇ ಹೇಳಿರೋದು, ಸುಪ್ರೀಂ ಕೋರ್ಟ್ ಹೆಡ್ ಮಾಸ್ಟರ್ ಅಲ್ಲ, ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳು ಪೋಸ್ಟ್ ಮಾಸ್ಟರ್ ಅಲ್ಲ. ಎಲ್ಲವನ್ನು ಸುಪ್ರೀಂ ಕೋರ್ಟೇ ನಿರ್ಧಾರ ಮಾಡೋದಾದ್ರೆ ಸಾಂವಿಧಾನಿಕ ಈ ಹುದ್ದೆಗಳಿಗೆ ಮಹತ್ವ ಎಲ್ಲಿಂದ ಬರುತ್ತೆ? ವೋಟ್ ಚೋರಿ ಅಂತ ಆರೋಪ ಮಾಡಿ, ತಪ್ಪಾದ ಡಾಟಾ ಪ್ರೆಸೆಂಟ್ ಮಾಡಿ, ಆಲ್ರೆಡಿ ಸ್ಕ್ರೀನ್ ಹಾಕಿ ಪ್ರೆಸೆಂಟೇಶನ್ ಮಾಡಿದ್ರು ರಾಹುಲ್ ಗಾಂಧಿ ಅವರು. CSDS ಮುಖ್ಯಸ್ಥರೇ ಒಪ್ಕೊಂಡಿದ್ದಾರೆ, ತಪ್ಪಾಯ್ತು ಕ್ಷಮಿಸಿ, ನಾವು ಕೊಟ್ಟ ಡಾಟಾ ತಪ್ಪು. ಆದ್ರೆ ರಾಹುಲ್ ಗಾಂಧಿ ಅವರು ಮಾತ್ರ ಕ್ಷಮೆಯಾಚನೆ ಮಾಡಿಲ್ಲ ಇದುವರೆಗೂ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.